ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಏನು ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಡೈಲಿ ಯೂಸ್ ಮಾಡೋ ಕಾಲ್ಗೆಜ್ಜೆನ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಕೊಳೆ ಆಗಿರುತ್ತೆ, ಕಪ್ಪಾಗಿರುತ್ತೆ. ಅದನ್ನು ಒಂದು ಸ್ವಲ್ಪ ನಾವು ಅಂದರೆ ವಾರದಲ್ಲೋ ಅಥವಾ ಹದಿನೈದು ದಿನದಲ್ಲೋ ನಾವು ಸ್ವಲ್ಪ ತೊಳಿತಾ ಬಂದರೆ ಚೆನ್ನಾಗಿರುತ್ತೆ ಕಾಲಲ್ಲಿ ಹಾಕ್ಕೊಳ್ಳೋಕ್ಕೆ. ಧೂಳೆಲ್ಲ ಕುತ್ಕೊಂಡಿರುತ್ತೆ, ಮತ್ತು ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಕಪ್ಪಾಗ್ತಾ ಇರುತ್ತಲ್ವ, ಅದನ್ನು ನಾವು ಹಾಗೇ ಕ್ಲೀನ್ ಮಾಡ್ಕೊತ ಹಾಕ್ಕೊತಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಕಾಲಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ನಾನು ಅದನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿದೆ. ಆಮೇಲೆ ಇದು ಅಷ್ಟೇ ಅಲ್ಲ, ನೀವು ಬೆಳ್ಳಿದು ಯಾವುದೇ ಒಂದು ಸಾಮಾನಾದರೂ ಈ ಥರ ತೊಳಿಬೇಕು. ಚೆನ್ನಾಗಿ ತೊಳೆದ್ರೆ ತುಂಬಾ ಹೊಳೆಯುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ನಾನು ಒಂದು ಗ್ಲಾಸ್ ಬಿಸಿನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಕುದೀತಾ ಇರಬೇಕು ಅಂತ ಬಿಸಿನೀರು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಇದನ್ನು ಏನಿಲ್ಲ ಅಂದರೆ ಒಂದು ಐದಿಲ್ಲ ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು. ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಾಕಿದರೂ ಪರವಾಗಿಲ್ಲ, ಬಟ್ ಜಾಸ್ತಿ ನೀವು ಏನಾದರೂ ಬೆಳ್ಳಿ ಐಟಮ್ಸ್ ಇದ್ದರೆ ನಾವು ಒಂದು ನಿಂಬೆಹಣ್ಣು ಹಾಕಬೇಕು. ಇಲ್ಲ ನೀವು ವಿನಿಗರ್ ಬೇಕಾದರೂ ಹಾಕ್ಕೋಬೋದು, ನಾನು ಅದು ಇಲ್ಲದೆ ಅದಕ್ಕೋಸ್ಕರ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಐದಿಲ್ಲ ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ನೋಡಿ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತಾ ಇದೆ ಅಲ್ವಾ. ನೋಡಿ, ಇವಾಗ ನಾನು ಇದನ್ನು ಸ್ವಲ್ಪ ನೀರು ಕೂಡ ತಣ್ಣಗಾಗಿದೆ. ನೋಡಿ, ಡಸ್ಟೆಲ್ಲ ಹೊರಗಡೆ ಬಂದಿದೆ. ನಾನು ಇದಕ್ಕೆ ಕೋಲ್ಗೇಟ್ ಪೇಸ್ಟ್ ಹಾಕಿ, ಅಂದರೆ ನೀವು ಯಾವ ಮನೇಲಿ ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ ಬ್ರಷ್ ಮಾಡೋದಕ್ಕೆ ಅದೇ ಪೇಸ್ಟೇ ಯೂಸ್ ಮಾಡಿ. ಹಳೇದೊಂದು ಬ್ರಷ್ ಇದ್ದರೆ ಸಾಕು, ಅದರಿಂದ ಕ್ಲೀನ್ ಮಾಡ್ಕೋಬೋದು.
ನೋಡಿ, ಇದು ಸಂದು ಸಂದಿಗೆಲ್ಲ ಕ್ಲೀನಾಗಿ ತೊಳೆದ್ಬಿಡಿ. ಬ್ರಷ್ನಿಂದ ಈ ಥರ ತಿಕ್ಬಿಟ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಥರ ಉಜ್ಕೋಬೇಕು ಎಲ್ಲನೂ. ಹಿಂದೆ ಮುಂದೆ ಸೇರಿ ಎಲ್ಲನೂ ಚೆನ್ನಾಗಿ ಉಜ್ಕೊಳ್ಳಿ. ನೋಡಿ, ಇವಾಗ ನಾನು ಎರಡು ಕಾಲು ಗೆಜ್ಜೆನೂ ಉಜ್ಜಿದ್ದೀನಿ. ಇವಾಗ ನೋಡಿ, ನೀವೇ ನೋಡ್ತಾ ಇದ್ದೀರಾ, ನೀರು ಕಲರ್ ಕೂಡ ಚೇಂಜ್ ಆಗ್ತಾ ಇದೆಯಲ್ವಾ. ಗಲೀಜೆಲ್ಲ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ಅವಾಗೂ ಇವಾಗೂ ತುಂಬ ವ್ಯತ್ಯಾಸ ಇದೆ. ನೀವು ಕಾಲ್ಗೆಜ್ಜೆ ಅಷ್ಟೇ ಅಲ್ಲ, ಬೇರೆ ಎಲ್ಲ ಬೆಳ್ಳಿ ಸಾಮಾನು ಇದೇ ಥರನೇ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ ಮತ್ತು ಬೇಗ ಕೂಡ ಮಾಡ್ಕೋಬೋದಲ್ವ. ಕ್ಲೀನ್ ಮಾಡ್ಕೋದು ಮಾತ್ರ ತಣ್ಣೀರಿಂದ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಕ್ಲೀನಾಗಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ನಾನು ಎರಡು ಗೆಜ್ಜೆನ ಕಾಲು ಗೆಜ್ಜೆನ ಕ್ಲೀನಾಗಿ ಮಾಡಿದ್ದೀನಿ. ಹೀಗೆ ನೀವು ಒಂದು ಹದಿನೈದು ದಿನಕ್ಕೋ ಅಥವಾ ತಿಂಗಳಿಗೋ ಈ ಥರ ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. Thank you friends, bye ಎಲ್ಲರಿಗೂ.